ಮಾನ್ಯ ಖರ್ಗೆ ಅವರು ಅವರ ಅಭಿಪ್ರಾಯವನ್ನು ಸರ್ಕಾರಕ್ಕೆ ತಿಳಿಸಿದ್ದಾರೆ ಅವರ ಅಭಿಪ್ರಾಯವನ್ನು ತಿಳಿಸುವಂತಹ ಹಕ್ಕು ಅವರಿಗೆ ಖಂಡಿತವಾಗಿಯೂ ಇದೆ ಮಾನ್ಯ ಮುಖ್ಯಮಂತ್ರಿಗಳವರು ಎಲ್ಲರ ಜೊತೆ ವಿಮರ್ಶಿಸಿ ತೀರ್ಮಾನ ತಗೊಳ್ತಾರೆ ನಾವು ನೋಡಿರುವಂತೆ ರಾಷ್ಟ್ರೀಯ ಸೇವಾ ಸಂಘವು ಹೆಸರಲ್ಲೇ ಹೇಳಿರುವಂತೆ ರಾಷ್ಟ್ರದ ಸೇವೆಯನ್ನು ಅನೇಕ ಇದೆ ಹಾಗಾಗಿ ಎಲ್ಲಿಯೇ ಆಗಲಿ ಯಾವುದೇ ವ್ಯವಸ್ಥೆಯಲ್ಲಿ ಯಾವುದೇ ಮೂಲೆಯಿಂದ ಕೆಲವೊಂದು ತಪ್ಪುಗಳಾಗುವುದು ಸಹಜ ಅದು ಹೌದೋ ಅಲ್ಲೋ ಎಂಬುದನ್ನು ವಿಮರ್ಶಿಸಬೇಕು ಒಬ್ಬರಿಗೆ ಕಂಡದ್ರೆ ಒಬ್ಬರಿಗೆ ತಪ್ಪು ಕಾಣಬಹುದು ಇನ್ನೊಬ್ಬರಿಗೆ ಹೆಸರಿ ಅಂತ ಅನ್ನಿಸ್ಬೋದು ತಪ್ಪುಗಳಿದ್ರೆ ಅದನ್ನು ನಿವಾರಿಸುವ ನಿಟ್ಟಿನಲ್ಲಿ ಪ್ರಯತ್ನಿಸಿ ಆಗ್ತಾ ಇರೋ ಒಂದು ಸಂಸ್ಥೆಯಿಂದ ಆಗ್ತಾ ಇರುವಂತಹ ನೂರು ವರ್ಷಗಳಿಂದ ದೇಶಕ್ಕಾಗಿರತಕ್ಕಂತಹ ಲಾಭ ಏನು ಅನ್ನೋದನ್ನೂ ಗಮನಿಸಬೇಕು ಪ್ರಾಕೃತಿಕ ವಿಕೋಪ ಸಂದರ್ಭದಲ್ಲಿ ರಾಷ್ಟ್ರೀಯ ಸೇವಾ ಸಂಘವು ಮಾಡಿರೋ ದೇಶ ಸೇವೆಯನ್ನು ಯಾರೂ ಕೂಡ ಅಲ್ಲಗಳೆಯ ಸಾಧ್ಯ ಇಲ್ಲ ಅದು ಆವತ್ತಿನಿಂದ ಹಿಡ್ಕೊಂಡು ನಿನ್ನ ಮೊನ್ನೆ ತನಕವೂ ಕೂಡ ಮುಂದು ಹಾಗೆ ಮುಂದುವರಿಯುತ್ತೆ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳವರು ಎಲ್ಲರ ಜೊತೆಗೆ ಚರ್ಚಿಸಿ ಯೋಗ್ಯವಾಗಿರತಕ್ಕಂತಹ ತೀರ್ಮಾನ ತಗೊಳ್ತಾರೆ ಅನ್ನುವಂತಹದ್ದು ನಮ್ಮ ಆಶಯ ಮಾನ್ಯ ಖರ್ಗೆಯವರು ಅವರ ಅಭಿಪ್ರಾಯವನ್ನು ಅವರು ಸರ್ಕಾರದ ಮುಂದಿಟ್ಟಿದ್ದಾರೆ ಸರ್ಕಾರ ಎಲ್ಲರ ಜೊತೆಗೆ ಚರ್ಚಿಸಿ ಮುಖ್ಯಮಂತ್ರಿಗಳವರು ಯೋಗ್ಯ ತೀರ್ಮಾನ ತಗೊಳ್ತಾರೆ ಅಂತ ವಿಶ್ವಾಸ ನಮಗೆ ಅದೇ ಯಾವುದೇ ವ್ಯವಸ್ಥೆ ಅಲ್ಲಿ ಒಂದು ವೇಳೆ ಲೋಪದೋಷಗಳು ಇದ್ದದ್ದಾದರೆ ಅದನ್ನು ಸರಿಪಡಿಸುವತ್ತ ಗಮನಹರಿಸಿ ಯಾಕೆಂತಂದರೆ ಅದರಿಂದಾಗಿರತಕ್ಕಂತಹ ಲಾಭ ಸಮಾಜಕ್ಕೆ ಆಗಿರತಕ್ಕಂತಹ ಸಹಾಯ ಅದು ಅಷ್ಟಿಷ್ಟಲ್ಲ ಅದನ್ನು ಅನುಲಕ್ಷಿಸಿ ಒಂದು ವೇಳೆ ದೋಷಗಳು ಇತ್ತು ಅಂತ ಆದರೆ ಅದನ್ನು ಪರಿಹರಿಸುವ ಮೂಲಕ ಸಮಾಜಕ್ಕೆ ಆಗುವ ಲಾಭವನ್ನು ಉಳಿಸ್ಕೊಳ್ಬೇಕು ಆ ನಿಟ್ಟಿನಲ್ಲಿ ಇದನ್ನು ನೂರು ವರ್ಷಗಳ ಉಳ್ಳಂತಹ ಸಂಸ್ಥೆಯನ್ನು ಅದನ್ನು ಬ್ಯಾನ್ ಮಾಡುವಂಥದ್ದು ಯುಕ್ತ ಅಲ್ಲ ಅಂಬುದನ್ನು ಅಭಿಪ್ರಾಯ ಸಂಗ್ರಹ ಮಾಡಬೇಕು ಅಂತ ಎಲ್ಲ ಸಂಘ ಸಂಸ್ಥೆಗಳದ್ದು ಮಠಾಧೀಶರದ್ದು ರಾಜಕಾರಣಿಗಳದ್ದು ಹೇಗೆ ಅದು ಅದು ಸರ್ಕಾರಕ್ಕೆ ಸಂಬಂಧಪಟ್ಟದ್ದು ಅವ್ರದ್ದು ಅದಕ್ಕೆ ಅದಕ್ಕೆ ಅದರದ್ದೇ ಆಗಿರತಕ್ಕಂಥ ಏನು ಪ್ರೊಸೆಸ್ ಇದೆ ಅದ್ರ ಮೂಲಕ ರಸ್ತೆಗಳಲ್ಲೂ ಕೂಡ ರೂಟ್ ಮಾರ್ಚ್ ಮಾಡಬಾರ್ದು ವಿಜಯದಶಮಿ ದಿವಸ ಕಾರ್ಯಕ್ರಮ ಮಾಡಬಾರ್ದು ಅಂದರೆ ಅಂದರೆ ಅದನ್ನೇ ಅದನ್ನು ನಾವು ಹೇಳ್ತಾ ಇದ್ದೇವೆ ಸರ್ಕಾರ ಎಲ್ಲ ವಿಷಯಗಳಲ್ಲೂ ಕೂಡ ಲಾಭ ನಷ್ಟಗಳನ್ನು ಗಮನಿಸಿ ಎಷ್ಟರ ಮಟ್ಟಿಗೆ ಯಾವುದೇ ತಪ್ಪುಗಳು ಇದ್ದಲ್ಲಿ ಅದನ್ನು ನಿವಾರಿಸುವ ಪ್ರಯತ್ನಿಸಬೇಕು ಅದು ಎಲ್ಲರೂ ಕೂಡ ಆರಿಸಿಕೊಳ್ಳುವಂತಹ ನ್ಯಾಯ ದಾರಿ ಮೂರು ಸೋರ್ತಾಯಿದೆ ಅಂತ ಹೇಳಿಕೊಂಡು ನನ್ನ ಕಿತ್ತೆಸೆಯುವುದಿಲ್ಲ ಆ ದೋಷ ಪರಿಹಾರಕ್ಕೆ ಪ್ರಯತ್ನಿಸ್ತಾರೆ ಅದರಂತೆ ಸರ್ಕಾರ ಮಾಡುತ್ತೆ ಅನ್ನೋದು ನಮ್ಮ ದೃಢ ವಿಶ್ವಾಸ ಇದೆ ಎಲ್ಲವೂ ಸುಖಾಂತವಾಗಿ ಕೊನೆಗೊಳ್ಳುತ್ತೆ ಅಯೋಧ್ಯೆಯಲ್ಲಿ ಕಾರ್ಯಕ್ರಮ ಅಯೋಧ್ಯೆಯಲ್ಲಿ ನವೆಂಬರ್ ಇಪ್ಪತ್ತೈದನೇ ತಾರೀಕಿನಂದು ಇವಾಗ ದೇವಾಲಯದ ಕಾಮಗಾರಿಗಳೆಲ್ಲ ಮುಗಿದಿದ್ದಾವೆ ಅದರ ಸಮಾಪನ ಪೂರ್ವಕವಾಗಿ ಆ ಮಂದಿರವನ್ನು ರಾಮದೇವರಿಗೆ ಪರಿಪೂರ್ಣವಾಗಿ ಸಮರ್ಪಿಸುವ ಕಾರ್ಯ ಧ್ವಜಾರೋಹಣದ ಮೂಲಕ ನಾಡ್ದು ನೋಡುತ್ತೆ ನವೆಂಬರ್ ಇಪ್ಪತ್ತೈದು ಹೌದು ಮಾನ್ಯ ಪ್ರಧಾನಮಂತ್ರಿಗಳವರು ಬಂದು ಆ ಧ್ವಜಾರೋಹಣ ಮಾಡಿ ಉದ್ದೇಶಿಸಿ ಸಮಾಜವನ್ನು ಉದ್ದೇಶಿಸಿ ಮಾತಾಡ್ತಾರೆ ಧಾರ್ಮಿಕ ಕಾರ್ಯಕ್ರಮ ಅದು ಪೂರ್ವಭಾವಿಯಾಗಿಯೇ ಆಗಬೇಕಾಗಿರತಕ್ಕಂತಹ ಕಾರ್ಯಗಳು ಇರ್ತವೆ ಪೂಜಾದಿಗಳಲ್ಲಿರ್ತಾವೆ ಅದಕ್ಕೂ ಮುಂಚಿತವಾಗಿ ಮುಗಿಸಿಲ್ಲ ಹೌದು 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 ಇಲ್ಲ ಬಾಕಿ ಇನ್ನು ಅದರ ಹೊರಗಿನ ದೇವಸ್ಥಾನ ಕೋಳಿಯಿಂದ ಹೊರಗಿನ ಕೆಲಸಗಳು ಅದು ನಡೀತಾ ಇರ್ತದೆ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ